ಸಂಗಮ್ ಬೈದಿದ್ದಕ್ಕೆ ವಿಕಾಸ್ ಪಾಪ್ದೋರ್ ಥರ ಮುಖ ಮಾಡ್ಕೊಂಡು, ಅಣ್ಣ ನನ್ಗೆ ಸ್ವಲ್ಪ ಟೈಮ್ ಕೊಡು, ನಾನು ಕಂಪ್ನಿನ ಲಾಸಿಂದ ಹೊರಗಡೆ ತಗೊಂಡ್ ಬಂದೇ ಬರ್ತೀನಿ, ನೀನೇನು ಚಿಂತೆ ಮಾಡ್ಬೇಡ, ಈ ಕಂಪ್ನಿ ನಿಂದಷ್ಟೇ ಅಲ್ಲ ನಂದು ಕೂಡ, have trust on me ಅಂತ ಹೇಳ್ದ. ಸರಿ, ಅದೇನ್ ಮಾಡ್ತೀಯೋ ಮಾಡು, ನಿನಗೆ ಮೂರ್ ತಿಂಗಳ್ ಟೈಮ್ ಕೊಡ್ತೀನಿ, ಅಷ್ಟ್ರಲ್ಲಿ ನೀನ್ ಏನೂ ಇಂಪ್ರೂವ್ಮೆಂಟ್ ತೋರಿಸ್ದೆ ಇದ್ರೆ ಚಕ್ರವರ್ತಿ ಗ್ರೂಪ್ ಆಫ್ ಇಂಡಸ್ಟ್ರೀಸ್ಗೆ ರಿಸೈನ್ ಮಾಡ್ಬಿಡು, ಅದನ್ನ ನನಗೆ ಹೇಳ್ಬೇಕು ಅಂತಾನೂ ಇಲ್ಲ ಅಂತ ಫೈಲ್ನ ವಿಕಾಸ್ ಮುಖದ ಮೇಲೆ ಬಿಸಾಡ್ತಾ ಹೇಳ್ದ. The art entertainment ಬಗ್ಗೆ ಪೂರ್ತಿ ಇನ್ಫಾರ್ಮೇಶನ್ ಕಲೆಕ್ಟ್ ಮಾಡೋದ್ರ ಜೊತೆ ಅಲ್ಲಿ ಯಾವ್ದಾದ್ರೂ ರಿಲಯಬಲ್ ಎಂಪ್ಲಾಯೀಸ್ನ ಹೈಯರ್ ಮಾಡೋಕೆ ಹೇಳ್ದ. ಹಾಗೆ ಒನ್ ಮೋರ್ ಥಿಂಗ್, ಯಾರ್ಯಾರು ಸರಿಯಾಗಿ ಕೆಲ್ಸ ಮಾಡೋಲ್ವೋ ಅವರನ್ನ ಟರ್ಮಿನೇಟ್ ಮಾಡಿ ಅಂತ ಹೇಳ್ದ. ಅವನ್ ಆರ್ಡರ್ ಕೇಳಿ ಪಿ ಕೆ ಇಮಿಡಿಯೇಟ್ ಆಗಿ ಕೆಲ್ಸ ಶುರು ಮಾಡ್ದ. ಸಂಗಮ್ ತನ್ ಕೆಲ್ಸದಲ್ಲಿ ಯಾವಾಗ್ಲೂ ಪರ್ಟಿಕ್ಯುಲರ್ ಆಗಿದ್ದ. ತನ್ ತಮ್ಮ ಆದ್ರೂ ಅಷ್ಟೇ, ಬೇರೆ ಎಂಪ್ಲಾಯೀಸ್ ಆದ್ರೂ ಅಷ್ಟೇ, ಕೆಲ್ಸದ ವಿಷಯದಲ್ಲಿ ಮೈಗಳ್ತನ ಮಾಡಿದ್ರೆ ಅವನು ಸಹಿಸ್ತಾನೆ ಇರ್ಲಿಲ್ಲ. ಅದಕ್ಕೆ ಅವನು ತನ್ನ ಅಸಿಸ್ಟೆಂಟ್ಗೆ the art entertainment ಮೇಲೆ ಪೂರ್ತಿ ಕಂಟ್ರೋಲ್ ತಗೊಳ್ಳೋಕೆ ಹೇಳ್ದ. ಒನ್ ಅವರ್ ಆದ್ಮೇಲೆ P K the art entertainment ರಿಪೋರ್ಟ್ನ file ತಗೊಂಡು ಬಂದ. ಸರ್, ನನ್ಗೆ ಇದ್ರಲ್ಲಿ ಒಂದ್ ಕನ್ಫ್ಯೂಷನ್ ಇದೆ, ರೆಕ್ರೂಟ್ಮೆಂಟ್ ರಿಲೇಟೆಡ್ ಇಶ್ಯೂಗೆ ನಿಮ್ ಹೆಲ್ಪ್ ಬೇಕು ಅಂತ ಹೇಳ್ದ. ಆದ್ರೆ ಸಂಗಮ್ ತುಂಬಾ ಬ್ಯುಸಿ ಇದ್ದಿದ್ರಿಂದ ತಲೆ ಎತ್ತದೆ, ನನ್ ಹತ್ರ ಇದಕ್ಕೆಲ್ಲ ಟೈಮ್ ಇಲ್ಲ, ಅದೇನು ಅಂತ ನೀನೇ ನೋಡು ಅಂದ. ಆಗ ಪಿ ಕೆ ಸ್ವಲ್ಪ ಹೆಸಿಟೇಷನ್ ಇಂದಾನೆ, ಸರ್, ಈಗ ಈ ಕ್ಯಾಂಡಿಡೇಟ್ ಹೈಯರ್ ಮಾಡ್ಬೇಕೋ ಬೇಡ್ವೋ ಅನ್ನೋದನ್ನ ನೀವೇ ಹೇಳ್ಬೇಕು, ಇಂಚರ ಅಂತ ಒಂದು ಕ್ಯಾಂಡಿಡೇಟ್ ಇದ್ದಾರೆ ಅಂತ ಹೇಳ್ತಾ ಇಂಚರ ರೆಸ್ಯೂಮ್ ಸಂಗಮ್ ಮುಂದೆ ಇಟ್ಟ. ಇಷ್ಟೊತ್ತು ಲ್ಯಾಪ್ಟಾಪ್ ಇಂದ ತಲೆ ಎತ್ತದೇ ಇದ್ದೋನು ಇಂಚರ ಹೆಸರು ಕೇಳ್ತಿದ್ ಹಾಗೆ ಇಮಿಡಿಯೇಟ್ ಆಗಿ ತಲೆ ಎತ್ತಿ ರೆಸ್ಯೂಮ್ ತಗೊಂಡು ಓದೋಕ್ ಶುರು ಮಾಡ್ದ. ಆಗ ಅವನಿಗೆ ಈ ರೆಸ್ಯೂಮ್ ಬೇರೆ ಯಾರ್ದು ಅಲ್ಲ, ಆರ್ಯನ್ ಮಮ್ಮಿ ಫ್ರೆಂಡ್ ಇಂಚರಾದೆ ಅಂತ ಪಕ್ಕ ಆಯ್ತು. ಅವಳ ರೆಸ್ಯೂಮ್ ತನ್ ಕಂಪ್ನಿಲೇ ನೋಡಿ ಸಂಗಮ್ಗೆ ಶಾಕ್ ಆಯ್ತು. ಇಂಚರ ಆರ್ಯ ಇಬ್ರು ಅಮೆರಿಕಾಗ್ ಹೋಗಿ ಸೆಟ್ಲ್ ಆಗಿದ್ದಾರೆ ಅಂತ ಅವನ್ ಅನ್ಕೊಂಡಿದ್ದ. ಆದ್ರೆ ಅವಳ ರೆಸ್ಯೂಮ್ ನೋಡಿ ಅವನ್ ಮನಸ್ನಲ್ಲಿ ನೂರಾರು ಪ್ರಶ್ನೆ ಹುಟ್ಕೊಳ್ತು. ಈ ಹುಡ್ಗಿ ಇಲ್ಲೇನ್ ಮಾಡ್ತಿದ್ದಾಳೆ? ಇವಳು ಅವತ್ತೇ ಅಮೆರಿಕಾಗ್ ಹೊರಟೋದ್ಲಲ್ಲ, ಅವಳ ಜಾಬ್ ಕೂಡ ಅಲ್ಲೇ ಇತ್ತು, ಅವತ್ತು ದೊಡ್ಡದಾಗಿ ಏನೇನೋ ಮಾತಾಡ್ತಿದ್ಲು, ಈಗ ನೋಡಿದ್ರೆ ಇಲ್ಲೇ ಇದ್ದಾಳೆ ಅಂತ ಸಂಗಮ್ ಯೋಚಿಸ್ತಿದ್ದ. ಪಿ ಕೆ ಸರ್ ಅಂತ ಕರೆದಾಗ ಅವನು ತನ್ನ ಯೋಚನಾ ಲಹರಿಯಿಂದ ಆಚೆ ಬಂದು ಪೂರ್ತಿ ವಿಷಯ ಏನು ಅಂತ ತಿಳ್ಕೊಳ್ಳೋಣ ಅನ್ಕೊಂಡ. ಪಿ ಕೆ ಕಂಟಿನ್ಯೂ ಮಾಡಿ, ಸರ್, ಈ ಲೇಡಿನ ಇವತ್ತೇ ಹೈಯರ್ ಮಾಡ್ಕೊಂಡಿದೀವಿ, ಇವರು ಹೈ ಕ್ವಾಲಿಫೈಡ್ ಮತ್ತೆ ಎಕ್ಸ್ಪೀರಿಯನ್ಸ್ಡ್ ಕೂಡ, ಜೊತೆಗೆ ನಮ್ ಕಂಪ್ನಿಲಿರೋ ವೇಕೆನ್ಸಿಗೆ ಇವರು ಪಕ್ಕಾ ಸೂಟ್ ಆಗ್ತಾರೆ. ಆದ್ರೆ ನಾವ್ ಪೂರ್ತಿ ಕಂಪ್ನಿನ ರೀಸ್ಟ್ರಕ್ಚರ್ ಮಾಡ್ತಿದೀವಲ್ಲ, ಇವ್ರನ್ನ ಇಟ್ಕೋಬೇಕೋ ಬೇಡ್ವೋ ಅಂತ ಕನ್ಫ್ಯೂಸ್ ಆಗ್ತಿದೆ ಅಂತ ಪೂರ್ತಿ ವಿಷಯ ಹೇಳ್ದ. ಸರ್, ಏನ್ ಯೋಚನೆ ಮಾಡ್ತಿದ್ದೀರಾ? Do you have any suggestion ಅಂತ ಪಿ ಕೆ ಕೇಳ್ದ.
ಇವ್ರು ಸರಿಯಾಗಿ ಕೆಲ್ಸ ಮಾಡ್ತಾರೆ ಅಂತ ನಿನಗ್ ನಂಬಿಕೆ ಇದ್ರೆ ಇವ್ರನ್ನ ಕಂಪ್ನಿಲಿಟ್ಕೊ, ಇಲ್ಲ ಏನ್ ಮಾಡ್ಬೇಕು ಅಂತ ನೀನೇ ಯೋಚನೆ ಮಾಡು. Don't involve me in this ಅಂತ ಹೇಳಿ ಮತ್ತೆ ಕೆಲ್ಸದಲ್ಲಿ ಮುಳುಗೋ ಥರ ನಾಟಕ ಮಾಡಕ್ಕೆ ಲ್ಯಾಪ್ಟಾಪ್ ಕಡೆ ನೋಡ್ದ. ಈ ಕಡೆ ಇಂಚರಾಗೆ the art entertainment ಕಂಪ್ನಿಯಿಂದ ಆಫರ್ ಲೆಟರ್ ಬಂದಿತ್ತು. ಅದ್ರಿಂದ ಅವಳು ತುಂಬಾ ಹ್ಯಾಪಿ ಆಗಿದ್ಲು. ಅವಳು ತನ್ ಖುಷಿನ ಆರ್ಯ ಜೊತೆ ಸೆಲೆಬ್ರೇಟ್ ಮಾಡ್ಬೇಕು ಅನ್ಕೊಂಡು ಅವನ್ ಜೊತೆ ಡಿಸ್ಕಸ್ ಮಾಡಿ ಇವತ್ ರಾತ್ರಿ ಡಿನ್ನರ್ಗೆ ಯಾವ್ದಾದ್ರೂ ರೆಸ್ಟೋರೆಂಟ್ಗೆ ಹೋಗೋಣ ಅನ್ಕೊಂಡ್ಲು. ಅಮ್ಮ ಮಗ ಇಬ್ರು ತುಂಬಾ ದಿನದ ಮೇಲೆ ಖುಷಿಯಾಗಿ ಫುಡ್ ಎಂಜಾಯ್ ಮಾಡ್ತಾ ಇದ್ರು. ಆದ್ರೆ ಅವಳ ಎದುರುಗಡೆಯಿಂದ ಅವಳಿ ಜನ್ಮದಲ್ಲಿ ಯಾರ್ ಮುಖ ನೋಡ್ಬಾರ್ದು ಅಂದ್ಕೊಂಡಿದ್ಲೋ ಅದೇ ಪರ್ಸನ್ ಬರ್ತಿರೋದ್ ನೋಡಿ ಅವಳ ಮೂಡ್ ಆಫ್ ಆಗೋಯ್ತು. ಅರೆ ಅಕ್ಕ, ಇದೇನೇ ಇದು ಕೋಇನ್ಸಿಡೆನ್ಸ್, ನೀನಿಲ್ಲಿ? ಆ ದೇವ್ರಿಗೂ ನಿನ್ನನ್ನ ನಮ್ಮಿಂದ ದೂರ ಮಾಡೋಕೆ ಇಷ್ಟ ಇಲ್ಲ ಅನ್ಸುತ್ತೆ ಅಂತ ದೀಪಿಕಾ ಇಂಚರ ಟೇಬಲ್ ಹತ್ರ ಬಂದು ಹೇಳಿದ್ಲು. ದೀಪಿಕಾನ ಅಲ್ ನೋಡಿ ಇಂಚರಾಗಷ್ಟೇ ಅಲ್ಲ, ಆರ್ಯಂಗೂ ಕೋಪ ಬಂತು. ಈ ವಿಲನ್ ಆಂಟಿ ಮತ್ತೆ ಬಂದ್ಲಾ? ನನ್ ಫ್ರೆಂಡ್ಗೆ ತೊಂದ್ರೆ ಕೊಡೋದ್ ಬಿಟ್ಟು ಇವಳ್ಗೇನು ಬೇರೆ ಕೆಲ್ಸಾನೇ ಇಲ್ವಾ? ಇವತ್ತು ಇವಳೇನಾದ್ರೂ ಅತಿಯಾಗ್ ಆಡಿದ್ರೆ ನಾನ್ ಮಾತ್ರ ಇವಳನ್ನ ಸುಮ್ನೆ ಬಿಡಲ್ಲ ಅಂತ ಅವನ್ ಮನಸ್ನಲ್ಲೇ ಅನ್ಕೊಂಡ. ದೀಪಿಕಾ ಮಯೂರ್ ಕೈ ಹಿಡ್ಕೊಂಡು, ಅಯ್ಯೋ ಏನಕ್ಕ ನೀನು ನನ್ನೇ ಹೋಗು ಅಂತಿದ್ಯಾ? ನಿನಗೆ ಹೊಸ ಕೆಲ್ಸ ಸಿಕ್ಕಿದೆ, ಕಂಗ್ರ್ಯಾಚುಲೇಟ್ ಮಾಡೋಣ ಅಂತ ನಾನ್ ಬಂದೆ. ಆದ್ರೆ ನಿನಗೆ ನನ್ ಹತ್ರ ಮಾತಾಡೋಕೆ ಇಷ್ಟ ಇಲ್ಲ ಅನ್ಸತ್ತೆ ಅಂತ ಹೇಳಿ ಇಂಚರಾನ ಉರ್ಸೋಕ್ ನೋಡಿದ್ಲು. ಇನ್ನೂ ಕೆಲ್ಸ ಶುರೂನೇ ಆಗಿಲ್ಲ, ನೀನಾಗ್ಲೇ ಕೈ ತಪ್ಪು ಹೋಗೋ ಮಾತಾಡ್ತಿದ್ಯಾ? ಯಾಕೆ ಆ ಕಂಪ್ನಿಲೂ ನನ್ನನ್ನ ಕೆಲ್ಸದಿಂದ ತೆಗ್ಸೋಕೆ ನೀನೇನಾದ್ರೂ ಸೆಟ್ಟಿಂಗ್ ಮಾಡಿದ್ಯಾ? ಒಂದ್ ನಿಮಿಷ, ನಿನ್ ಪ್ರಕಾರ ನಂಗ್ ಕೆಲ್ಸ ಸಿಗ್ಲೇಬಾರ್ತಿತ್ತು ಅಲ್ವಾ? ಆದ್ರೂ ಏನಾಯ್ತು, ನಿನ್ ಐಡಿಯಾ ಫ್ಲಾಪ್ ಆಗೋಯ್ತಾ ಅಂತ ದೀಪಿಕಾ ವ್ಯಂಗ್ಯವಾದ ಮಾತ್ಗೆ ಸರಿಯಾಗಿ ಟಾಂಟ್ ಕೊಟ್ಲು. ಅವಳ ಮಾತ್ ಕೇಳಿ ದೀಪಿಕಾ ಒಳಗೊಳಗೆ ಸರಿಯಾಗಿ ಉರ್ಕೊಂಡು ಇಂಚರ ಹತ್ರ ಬಂದು ಅಕ್ಕ ಅಂತ ಕಿರ್ಚಿದ್ಲು. ಅವಳು ಇನ್ನೇನೋ ಹೇಳ್ಬೇಕು ಅಷ್ಟ್ರಲ್ಲಿ ಅಲ್ಲೇ ಕೂತಿದ್ದ ಆರ್ಯ ಜೋರಾಗಿ ಅವಳಿಗೆ ಕಿಕ್ ಮಾಡಿ, you bad people, ಇವತ್ ಮಾತ್ರ ಫ್ರೆಂಡುಗ್ ತೊಂದ್ರೆ ಕೊಡೋಕೆ ನಾನ್ ಬಿಡಲ್ಲ ಅಂತ ಹೇಳ್ದ. ಅಲ್ಲಿರೋ ಯಾರ್ಗೂ ಆರ್ಯ ಈ ತರ ದೀಪಿಕಾಗೆ ಒದಿತಾನೆ ಅಂತ ಕಲ್ಪನೆನೂ ಇರ್ಲಿಲ್ಲ. ಆದ್ರೆ ಅವನಿಗೆ ಎಷ್ಟು ಕೋಪ ಬಂದಿದೆ ಅನ್ನೋದು ಟೊಮೆಟೊ ಥರ ರೆಡ್ ಆಗಿರೋ ಅವನ್ ಮುಖ ನೋಡಿದ್ರೇನೆ ಗೊತ್ತಾಗ್ತಿತ್ತು. ಅವನ್ ಹಾಗ್ ಮಾಡಿದ್ದಕ್ಕೆ Inchara, Arya no, don't do this ಅಂತ ಕಣ್ಣಲ್ಲೇ ಗದ್ರಿದ್ಲು. ಬೀಳ್ತಾ ಇರೋ ದೀಪಿಕಾನ ಮಯೂರ್ ಹಿಡ್ಕೊಂಡ. ಅವಳು ಸುಧಾರಿಸ್ಕೊಂಡು, ಚೋಟುದ್ದ ಇದ್ಯಾ, ಎಷ್ಟು ಕೊಬ್ಬು ನಿನಗೆ, ಇರು ನಿಂಗ್ ಮಾಡ್ತೀನಿ ಅಂತ ಹೇಳಿ ಆರ್ಯಂಗೆ ಹೊಡಿಯೋಕೆ ಅಂತ ಕೈ ಎತ್ತಿದ್ಲು. ಆದ್ರೆ ಅವಳ ಕೈ ಆರ್ಯನ್ ಕೆನ್ನೆ ಟಚ್ ಆಗೋ ಮೊದಲೇ ಇಂಚರ ಅವಳನ್ನ ತಡೆದು ಅವಳ ಕಪಾಳಕ್ಕೆ ಬಾರ್ಸದ್ಲು.
ತನಗೇನಾಗ್ತಿದೆ ಅಂತಾನೆ ಅವಳಿಗೆ ಒಂದು ಕ್ಷಣ ಅರ್ಥ ಆಗದೆ ಅವಮಾನದಿಂದ ಮುಖ ಕೆಳಗಡೆ ಹಾಕೋಬೇಕು ಅನ್ಕೊಂಡ್ಲು. ಆಗ ಅವಳಿಗೆ ತನ್ ಜೊತೆ ಮಯೂರ್ ಕೂಡ ಬಂದಿದ್ದಾನೆ ಅನ್ನೋದು ನೆನಪಾಗಿ, ಬೇಬಿ she slapped me, ನೋಡುದ್ಯಾ, ನಾನೀ ಮಗು ಸುಮ್ನಿರ್ಸೋಕ್ ಹೋದೆ ಅಷ್ಟೆ, ಆದ್ರೆ ಇವಳು ನನ್ನನ್ನೇ ಹೊಡೆದ್ಬಿಟ್ಲು ಅಂತ ಹೇಳ್ತಾ ಮೊಸಳೆ ಕಣ್ಣೀರ್ ಹಾಕ್ತಾ ಮಯೂರ್ ಹೆಗಲ್ ಮೇಲೆ ತಲೆ ಇಟ್ಲು. ಇಂಚರ ದೀಪಿಕಾಗೆ ಹೊಡೆದಿದ್ದನ್ನ, ದೀಪಿಕಾ ಅಳ್ತಿರೋದನ್ನ ಮಯೂರ್ಗೆ ಸಹಿಸೋಕಾಗ್ದೆ ಅವನು ಕೋಪದಿಂದ, ನಿಂದ ಅತಿ ಆಯ್ತು Inchara, that was too much. ಯಾವಾಗ್ ಬೇಕಿದ್ರೂ ಯಾರ್ ಮೇಲ್ ಬೇಕಿದ್ರೂ ಕೈ ಮಾಡ್ಬೋದು, ಯಾರೂ ನಿನಗೇನೂ ಅನ್ನಲ್ಲ ಅನ್ಕೊಂಡಿದ್ಯಾ? What do you think of yourself ಅಂತ ಕೇಳ್ದ. ಅವನ್ ಮಾತ್ ಕೇಳಿ ಇಂಚರ ಅವನ್ ಕಣ್ಣಲ್ ಕಣ್ಣಿಟ್ಟು, really, what do you think of myself? I am a mother. ಕಿವಿ ನೆಟ್ಟಗ್ ಮಾಡ್ಕೊಂಡ್ ಕೇಳು, ಯಾರಾದ್ರೂ ನನ್ ಮಗನ್ ತಂಟೆಗ್ ಬಂದ್ರೆ ನಾನು ಸುಮ್ನಿರಲ್ಲ. ತಂಟೆಗ್ ಬರೋದಿರ್ಲಿ, ಕಣ್ಣೆತ್ ನೋಡಿದ್ರು ಇವಳು ನನ್ ತಂಗಿ, ನೀನು ನನ್ ಎಕ್ಸ್ ಫಿಯಾನ್ಸಿ ಅನ್ನೋದನ್ನು ಮರಿಬೇಕಾಗತ್ತೆ, ಮೈಂಡ್ it ಅಂತ ವಾರ್ನಿಂಗ್ ಟೋನ್ನಲ್ಲಿ ಹೇಳಿದ್ಲು. ತನ್ ಫ್ರೆಂಡ್ಗೆ ಮಯೂರ್ ಕೊಡ್ತಿರೋ ಟಾರ್ಚರ್ ನೋಡಿ ಆರ್ಯ ಅವನ ಹೈಟ್ ಮ್ಯಾಚ್ ಮಾಡೋಕೆ ಅಂತ ಚೇರ್ ಮೇಲೆ ಹತ್ ನಿಂತು, you devils, ನೀವು ನನ್ ಫ್ರೆಂಡ್ಗೇನಾದ್ರೂ ಮಾಡಿದ್ರೆ ನನ್ ಡ್ಯಾಡಿ ನಿಮ್ ಯಾರ್ನೂ ಸುಮ್ನೆ ಬಿಡಲ್ಲ, ಮೈಂಡ್ it ಅಂತ ಹೇಳ್ತಾ ತನ್ ಪುಟ್ ಕೈಯಿಂದ ಇಂಚರ ಕೂದ್ಲು ಹಿಡಿದಿರೋ ಮಯೂರ್ ಕೈಗೆ ಜೋರಾಗಿ ಹೊಡಿಯೋಕ್ ಶುರು ಮಾಡ್ದ. ಅದನ್ ನೋಡಿ ದೀಪಿಕಾ ಅವನ್ನ ಕೆಳಗಿಳ್ಸಿ, ಏನೋ ಡ್ಯಾಡಿನಾ, ಯಾರು ಆ ಫೇಕ್ ಡ್ಯಾಡಿನಾ ಅಂತ ವ್ಯಂಗ್ಯವಾಗಿ ಕೇಳ್ತಾ ಜೋರಾಗ್ ನಗೋಕ್ ಶುರು ಮಾಡಿದ್ಲು. ಅದನ್ ನೋಡಿ ಆರ್ಯ ತುಂಬಾ ಡಿಸಪಾಯಿಂಟ್ ಆಗೋದ.
Pocket F M audio series ಆದಂಥ premaloka ಕಥೆನ ಈಗಲೇ ಕೇಳಿ.
ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ.